ಹಲೋ, ನಾವು ನಿಮ್ಮ ಪ್ರೀತಿಯ ನವೀನ್ ಮತ್ತು ಸಮರ್ಥ. ನಮ್ ಚಾನೆಲ್ ಅವರು ಹುಟ್ಟೂರು ನಮ್ಮೂರ ದೇವಸ್ಥಾನಕ್ಕೆ ಹೊಂಟಿದೀವಿ. ನೀವು ಬನ್ನಿ ನೋಡೋಣ ಹೆಂಗಿದೆ ಅಂತ.
ನಮ್ ಹುಡುಗರು ನಾವ್ ಈಗ ದೇವಸ್ಥಾನಕ್ ಹೋಗ್ಬೇಕಂದ್ರ ನಮ್ ಹುಡುಗರು ಇಬ್ರು ಬರಾವಲ್ರ.
ಅವ್ರೇನ ಚಿಕನ್ ತಿನ್ನಕತ್ತಾರೋ ಮಟನ್ ತಿನ್ನಕತ್ತಾರೋ ಏನೇನ್ ತಿನ್ನಕತ್ತಾರೋ ಅವ್ರಿಗೆ ಗೊತ್ತು.
ಹೋಗ್ಯಾರ ಹೋಗ್ಯಾರ ನೋಡಂ ಬಾರೋ ಮಾರ.
ಮಾರೋ ಮಾರ, ನಮಗ ಸಾಕಾಗೋತು ನಿಂತ.
ಏ ಬಾರೋ ಸಮರ್ಥ.
ಏ ಸಮರ್ಥ ಬಾಯ್ ಬಾರೋ ಮಾರ, ಈಗ ನಿನ್ನ
ನಮ್ಮೂರ್ ದಂಡಿ ದುರ್ಗಮ್ಮನ್ ನಿಮ್ಮನ್ ತೋರ್ಸೇ ತೋರಿಸ್ತೀವತ್ತ.
ನೋಡ್ಕೊಂಡ್ ಎಂಜಾಯ್ ಮಾಡ್ರಿ.
ಆ ಇದು ಯಾವ ಊರ ಅಂತ ಕೇಳ್ಬೋದ್ ನೀವು. ನಾಲ್ಕ ಸಮುದ್ರ, ಜಿಲ್ಲಾ ಗದಗ, ತಾಲೂಕು ಗದಗ.
ಹ್ಞೂನ್ರಿ, ನಾಲ್ಕು ಸಮುದ್ರ ಎಲ್ಲಾರು ಗದಗಾರಿ.
ಹಾ, ನಮ್ ಹುಡುಗರು ನಾವು ಈಗ ನಮ್ ದಂಡಿ ದುರ್ಗಮ್ಮ ಕೊಂಟಿವಿ.
ನಮ್
ಹೇಳುವ ತಮ್ಮ,
ಇವ್ರು ನಮ್ ಚಾನಲ್ ಹುಡ್ರು, ನಮ್ ಚಾನಲ್ ಲವ್ಲಿ ಶರಣ ಅಂತ. ನಮ್ಮೂರು ನಾಲ್ಕು ಸಮುದ್ರ, ಜಿಲ್ಲಾ ಗದಗ,
ತಾಲೂಕ್ನು ಗದಗ,
ಎಲ್ಲಾ ಗದಗಾರಿ ನಮ್ಮದು. ನಮ್ಮದು ಇಲ್ಲಿ ಹೋಗ್ತಾ ಇರೋದು ದಂಡಿ ದುರ್ಗಮ್ಮ. ಇವತ್ತು ವಾರ ಮಂಗಳವಾರ
ನಾಲ್ಕ ಸಮುದ್ರದಲ್ಲಿದೆ.
ಇದೆ.
ಹಾ,
ಇವತ್ತ ನಮ್ ಚಾನೆಲ್ ಹುಡ್ರು ನಾವೆಲ್ಲ ಹೊಂಟಿದೀವಿ. ಆದ್ರೆ ನಮ್ ಚಾನೆಲ್ ನಾವ್ ಇನ್ನೂ ಇಬ್ರು ಮಿಸ್ ಅಂಡರ್ಸ್ಟ್ಯಾಂಡ್ ಆದ್ರೆ
ಅದಕ್ಕೆ ನಾವ ಹೊಂಟಿದೀವಿ ಈಗ. ಒಂದ್ ಫೋಟೋ ತಕೊಂಡ್ ಅದನ್ನ ಡಿ ಪಿ ಹಾಕ್ಬೇಕಂತ ಮಾಡೀವಿ. ಈ ಮೈಕ್ ಹೊಸ್ತಾಯ್ ತಂದೀವಿ, ತೋರ್ಸ ಮಗ.
ಇದ ನೋಡ್ರಿ ಪ್ಲೀಸ್.
ಹ, ಈ ಮೈಕ್ ಹೊಸ್ತಾಯ್ ತಂದೀವಿ, ಜಸ್ಟ್ ನಿನ್ನೆ ತಂದಿದೀವಿ. ಲಾಗ್ ಈಗ ಮಾಡ್ತಾ ಇದೀವಿ. ಇದ ಫಸ್ಟ್ ಲಾಗ್ ನಮ್ದು. ಸೀದಾ ದಂಡಿ ದುರ್ಗಮ್ಮಕ್ ಹೋಗಿ ಅಲ್ಲಿ ಹೋಗಿ ರೀಲ್ಸ್ ಒಂದ್ ಮಾಡ್ಬೇಕ್ ಅನ್ನೋದ್ ಐತಿ. ಏನಾಗುತ್ತೆ ಏನಾಕಿನ ಎಲ್ಲಾ ನೋಡ್ತಾಳ. ಹೋಗ್ ಬರ್ರಿ. ನಮ್ ಹುಡುಗರು ಏನೋ ಒಂದ್ ಮಾತ್ ಹೇಳ್ಬೇಕಂತಾರ ನೋಡ್ರಿ, ಕೇಳ್ರಿ.
ನಾವು ದುರ್ಗಮ್ಮ ದಂಡಿಗೆ ಹೋಗ್ತೀವಿ. ನೀವು ಬಂದು ನೋಡ್ರಿ ಆ ದುರ್ಗಮ್ಮ ಹೆಂಗಿದೆ ಅಂತ. ನಾವು ಬರ್ತೀವಿ, ನೀವು ಬರ್ರಿ, ಕುಂತಲ್ಲೇ ನೋಡ್ರಿ. ನಾವ್ ಹಿಂಗ ಹೋಗಿ ನೋಡ್ಕೊಂಡ್ ಬರ್ತೀವ್ರಿ. ಸರ್ಪ್ರೈಸ್ ಮಾಡಿ,
ಹಂಗೆ ಕುಂತ ನೋಡ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗ ನಮ್ಮೂರ್ ಯಾವ್ದಂತ ಕೇಳಕತ್ತೀರಿ ನರ್ರಿ.
ಲೈಕ್ ಮಾಡ್ರಿ, ಶೇರ್. ನಾಲ್ಕು ಸಮುದ್ರ ನೋಡ್ರಿ,
ನಮ್ಮೂರು ನಾಲ್ಕು ಸಮುದ್ರ.
ಎಲ್ಲಾ ಗೊತ್ತಿರ್ಬೇಕಲ್ಲ.
ಜಿಲ್ಲಾ ಗದಗ್ರಿ.
ಎಲ್ಲಾ ಬೇಕಾರ ದಂಡಿ ದುರ್ಗಮ್ಮ ಅಂತ ಕೇಳಿದ್ರೆ ಇಡೀ ಇದನ್ನ ಬೇಕಾರ ಲೊಕೇಶನ್ ಹಾಕಿರ್ತೀವಿ ಡಿಸ್ಕ್ರಿಪ್ಷನ್ ಅಲ್ಲಿ, ನೋಡ್ರಿ. ನಮ್ಗ್ ಹೇಳ್ರಿ ಬೇಕಾರ, ಇಲ್ಲಿ ಬರ್ರಿ, ನಾವು ಇಲ್ಲೇ ಇರ್ತೀವಿ, ನಿಮ್ ಕಂಪ್ನಿ ಕೊಡ್ತೀವ್ರಿ.
ನಾವು ಈಗ ದಂಡಿ ದುರ್ಗಮ್ಮ ಕನ್ನಡ ಅಂತಿದೀವಿ. ಇಷ್ಟು ದಿನದಾಗಿ ಇದೇ ಫಸ್ಟ್ ಹೋಗ್ತಾ ಇರೋದು.
ಹಾ, ಇವತ್ತ ಫಸ್ಟ್ ಹೊಂಟಿದೇವ
ಯಾಕಂದ್ರೆ ನಾವು ಚಾನಲ್ ಮಾಡೋ ಸುಟ್ಟನು ಒಟ್ಟೆ ಹೋಗಿದ್ದಿಲ್ಲ, ಅದಕ್ಕೆ ಇದೇ ಫಸ್ಟ್ ಹೋಗ್ತಾ ಇರೋದು.
ನಮ್ಮೂಡ್ರ. ಅದಕ್ಕ ಏನೋ ಒಂದ್ ಲೈಕ್ ಮಾಡ್ರಿ ಅಂತಾರ ನೋಡ್ರಿ, ಕೇಳ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಗಂಟಿ
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಗಂಟಿ ಬಾರಿಸ್ರಿ.
ಅದಕ್ಕ ನಾವ್ ಹೇಳ್ತಾ ಇರೋದು ಈಗ ದಂಡಿ ದುರ್ಗಮ್ಮಕ್ ಹೋಗಂಬರ್ರಿ, ಇದು ಮಾತು ಸಾಕು.
ಅದಾರಿ. ನೀವು ಬಂದ್ ನೋಡ್ರಿ ಹೆಂಗೈತಿ ಅಂತ.
ನಮ್ ಹುಡುಗರು ಒಂದ್ ಮಾತ್ ಹೇಳ್ತಾರ ನೋಡ್ರಿ ಇಲ್ಲೇ.
ಅಕ್ಕರ ಅಕ್ಕರ ಅಣ್ಣರ ತಮರ ಎಲ್ಲರೂ ನಾವು ಈಗ ದಂಡಿ ದುರ್ಗಮ್ಮಂದ ಬಂದಿದೀವಿ.
ನಾವೀಗ ಅರ್ಧ ದಾರಿಗೆ ಬಂದೀವಿ. ನೀವು ಬ-
ನೀವು ನೀವು ಅಲ್ಲೇ ಕುಂತು ನೋಡ್ತಾ ಇರ್ರಿ ಹೆಂಗಿದೆ ನಮ್ಮ ದುರ್ಗಮ್ಮ ಅನ್ನೋದು. ಇದೇ ಫಸ್ಟ್ ನಾವು ಹೋಗ್ತಾ ಇರೋದು.
ಈ ಫಸ್ಟ್ ಎಲ್ಲ ಹೋಗ್ದೀವಿ, ಆದ್ರ ಈ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿಂದಾಗ ಹೋಗಿಲ್ದಿಲ್ಲ, ಹೊಂಟಿವಿ.
ಆದ್ರೆ ಈ ಚಾನಲ್
ಆಕಿ ದಂಡಿ ದುರ್ಗಮ್ ಕರ್ಕಂತಾಳ, ಏನ್ ಮಾಡ್ತಾಳ ನೋಡಂಬರ್ರಿ.
ಚಾನಲ್ ಮಾಡ್ದಂಗ್ ಸುಟ್ಟನು ಇದೇ ಫಸ್ಟ್ ಹೋಗ್ತಾ ಇರೋದು.
ಸರಿ,
ಬರ್ಲಾ ಜಲ್ದಿ ಜಲ್ದಿ.
ಈಗಾಗಲೇ ನಾವು
ಈಗ ಅರ್ಧ ದಾರಿಗೆ ಬಂದ್ವಿ,
ಇದೀವಿ. ಇನ್ನ ಬಾಳ ಅಂದ್ರೆ ಒಂದು
ಅರ್ಧ ಅರ್ಧ ದಾರಿ ಆಗ್ಬೋದು
ಅಲ್ಲಿ ಕಾಣ್ತೈತ್ ನೋಡು ನಮ್ ದಂಡಿ ದುರ್ಗಮ್ಮ. ಇಲ್ಲಿ ಜೂಮ್ ಆಗ್ತೈತ್ ತಡಿ, ಎಕ್ ಮಿನಿಟ್ ರೀ ತಡೀರಿ.
ನೋಡ್ರಿ. ಈಗ ನಾವು
ದಯವಿಟ್ಟು ನೋಡ್ರಿ ಎಲ್ಲರೂ, ಯಾಕಂದ್ರೆ ಅದು ಚಲೋ ಮಾಡ್ದಾಗ ಒಳ್ಳೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಇದು ರಿವರ್ಸ್ ಒಳದಿಲ್ಲ, ಪ್ಲೀಸ್ ಒಳ್ಳೆ ರಿವ್ಯೂ ಮಾಡಿ ಅಲ್ಲಿ ಜೂಮ್ ಹಾಕಿ ತೋರಿಸ್ತೀವಿ ನೋಡ್ರಿ.
ಇಲ್ಲ ಜೂಮ್ ಆಗ್ತಾ ಇದೆಯಲ್ಲ, ಅದೇ ನಮ್ ದಂಡಿ ದುರ್ಗಮ್ಮ. ಯಾಕಂದ್ರೆ ಈ ಅರ್ಧ ದಾರಿ ಇದೆ, ದಯವಿಟ್ಟು ಎಲ್ಲಾರು ನೋಡ್ಬೇಕಂತ ತಮ್ಮಲ್ಲಿ ವಿನಂತಿ ತಗೊಂತೀನಿ. ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಡ್ರಿ.
ಇದು ಯಾಕೆಂದ್ರೆ ಇದು ಲಾಗ್ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್, ತಪ್ಪಾದ್ರೆ ಕ್ಷಮಿಸ್ಬಿಡ್ರಿ. ಇಲ್ಲ ನಮ್ ಹುಡುಗರು ಇಲ್ಲಿ ಅದಾರ, ಏನೋ ಒಂದ್ ಮಾತ್ ಹೇಳ್ತಿರ್ತಾರ ಅಂತಂದ ಆಯ್ ಮಾಡ್ರು ನಗುಳ.
ಆ ಅಕ್ಕಗಳ, ಅಣ್ಣಗಳ, ತಮ್ಮಗಳ,
ಅದು
ಈಗ ಇಲ್ಲಿ ಜೂಮ್ ಆಗ್ತಾ ಇದೆಯಲ್ಲ, ಇದೇ ನೋಡ್ರಿ ನಮ್ ದಂಡಿ ದುರ್ಗಮ್ಮ. ಇಲ್ಲಿ ಒಂಟಿ ನೋಡ್ರಿ, ಹಿಂಗಾಸಿ ಇಲ್ಲಾಸಿ ದಾರಿ ಇದೆ.
ಆದ್ರೆ ನಮ್ದು ಒಂದಿಟ್ಟು
ನೀವು ಬೇಕಾರ ಬಂದ್ ನೋಡಿ. ಅಮ್ಮ ಪವರ್ಫುಲ್ ಅದಾಳ ಆಕಿ.
ಇದು ಯಾರಾದ್ರೂ ರೋಣಕ್ ಹೋಗೋ ದಾರಿ ದುರ್ಗಮ್ಮ ಅಂತ ಯಾರ್ ಬೇಕಾದ್ರೂ ಹೇಳ್ತಾರೆ.
ಹಾ ಹೇಳ್ತಾರೆ ಪಕ್ಕ ಇದು ಅಕ್ಕರೆ. ಬೇಕಾರ ನೋಡ್ರಿ ನಮ್ ಹುಡುಗರು ಹೊಂಟಿದಾರ ಇಲ್ಲೇ. ಬೇಕಾರ ಅವ್ರ ಮಕ ಇನ್ನೊಂದ್ಸರ ಬಿಟ್ಟು ಇನ್ನೊಂದ್ಸರ ನೋಡ್ರಿ. ಏ ನಮ್ಗ್ ಗಾಗಲ್ ಕೊಡು ತಮ್ಮ. ಹಾ ಹೋಗೋಣ ಅಂತಾರೆ. ಅಲ್ಲಿ ಕಾಣತ್ತ
ಹೀಗೆ ನಮ್ ಚಾನಲ್ ಹೆಸರು ಲವ್ಲಿ ಅಂತ.
ಲವ್ಲಿ ಶರಣ ಐತ್ರಿ. ಅದನ್ನ ಒಟ್ಟ ಚೇಂಜ್ ಮಾಡಲ್ರಿ ಜೀವನ್ದಾಗ ರೀ. ಆದ್ರೇನ್ರಿ ಈಗ ಡಿ ಪಿ ಅಷ್ಟ ಚೇಂಜ್ ಆಗತ್ರಿ. ಎಲ್ಲಾರು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ ಒಂದಿಟ್ಟು. ಹೊಂಟೀವ್ರಿ ಈಗ. ಇಲ್ಲೇ ಬಂತು ದಂಡಿ ದುರ್ಗಮ್ಮ, ನಮ್ ದಂಡಿ ದುರ್ಗಮ್ಮ
ಇನ್ನ ಅರ್ಧ ದಾರ ಐತಿ, ಈಗ ಬರ್ಬೋದು, ಇನ್ನ ನೋಡ್ಬೋದು ನೀವು.
ಇದು ನಮ್ಮೂರ ಫ್ಯಾಕ್ಟ್ರಿ, ದೊಡ್ಡ ಫ್ಯಾಕ್ಟ್ರಿ ಇದೆ. ನಮ್ಮೂರಾಗಿರೋದಂದ್ರೆ ದೊಡ್ಡ ಫ್ಯಾಕ್ಟ್ರಿ ಇದೆ.
ನಟ್ಕೋಟ್ ಕಂಪ್ನಿ.
ಮತ್ತೆ ಯಾವ ಇಲ್ಲ.
ಹಾ
ಯಾಕಂದ್ರೆ ಇದು ನಟ್ಪಡ್ ಕಂಪ್ನಿ ನಾಲ್ಕು ಸಮುದ್ರ ಅಂದ್ರೆ ಯಾರ್ ಬೇಕಾದ್ರೂ ಹೇಳ್ತಾರೆ.
ಇಲ್ಲೇ ದಂಡಿ ದುರ್ಗಮ್ಮ ಇಲ್ಲೇ ಮುಂದ ಬಂತ, ಬರ್ತೀವಿ ಈಗ.
ಆದ್ರೆ ನಮ್ಮ ಹುಡುಗರು ಲೈಕ್ ಮಾಡ್ಬೇಕು ನೀವು ಅಣ್ಣ.
ಇದ ನೋಡ್ರಿ ನಮ್ ದಂಡಿ ದುರ್ಗಮ್ಮ.
ಇಲ್ಲಿ ಬೋರ್ಡ್ ತೋರಿಸ್ಬಿಡು.
ಇಲ್ಲಿ ರೋಣದ್ ರೋಡ್ ಐತಿ, ನಾಲ್ಕ್ ಸಮುದ್ರ ಇದು. ಈ ಕಡೆಗ್ ಹೋದ್ರೆ ನಾಲ್ಕ್ ಸಮುದ್ರ ಹೋಗುತ್ರಿ. ಈ ಕಡೆಗ್ ಹೋದ್ರ ನಮ್ ದಂಡಿ ದುರ್ಗಮ್ಮ ಇಲ್ಲಿ ಕಾಣ್ತಾಳ ನೋಡ್ರಿ.
ಇದು ನಾವ್ ರೋಣದ್ದು ಬೋರ್ಡ್ ಐತ್ ನೋಡ್ರಿ ಇಲ್ಲೇ. ಪ್ಲೀಸ್ ನಾಲ್ಕ್ ಸಮುದ್ರಿ ರೋನ್ ರೀ,
ಇಲ್ಲಿ ನೋಡ್ರಿ, ಹಾ ನಾಲ್ಕ್ ಸಮುದ್ರ. ಈ ಕಡೆ ನಾಲ್ಕ್ ಸಮುದ್ರ ಹೋಗ್ತೈತ್ರಿ. ಇದು ಇಲ್ಲಿ ರೋಣಕ್ ಹೋಗುತ್ತಾ.
ಈ ಕಡೆ ರೋನ್ ರೀ.
ಏ ಸೈಡ್ ಸರ್ ರೀ, ಕಾರ್ ಬರಕುಂತೈತಿ ಇಲ್ಲಿ.
ಇದು ಯಾಕಂದ್ರೆ ದೊಡ್ಡ ಮೇನ್ ರೋಡ್ ಅಂದ್ರೆ ಇದೆ ನಮ್ಮೂರಲ್ಲಿ.
ಈಗ ಹೊಂಟಿವಿ ಆ ಕಡೆ ನಡ್ರ. ನಮ್ ದಂಡಿ ದುರ್ಗಮ್ಮ ಅಲ್ಲಿ ಕಾಣ್ತಾಳ ನೋಡ್ರಿ. ಗಿಡ ಐತಲ್ಲ, ಅದೇ ನಮ್ ದೊಡ್ಡ ಮರ ಇದು.
ದಂಡಿ ದುರ್ಗಮ್ಮ ಅಂದ್ರೆ ಯಾರ್ ಬೇಕಾದ್ರೂ ಹೇಳ್ತಾರೆ, ಇದೇ ನಮ್ ದಂಡಿ ದುರ್ಗಮ್ಮ.
ಅಂದ್ರೆ ಇಲ್ಲಿ ಅಮ್ಮಗ ಭೇಟಿ ಆಗ್ತಾರೆ. ಇಲ್ಲದ ರೋಡಿ
ವಾರ ವಾರ ಹಾಕ್ತಾರೆ.
ಮಂಗಳವಾರ ಶುಕ್ರವಾರ ಭೇಟಿ ಆಗ್ತಾರ. ಈಗ ನಾವು ನಮ್ ದಂಡಿ ದುರ್ಗಮ್ಮಕ ಹೊಂಟಿವಿ, ಹೋಗಂಬರ್ರಿ ಎಲ್ಲಾರು.
ಇಲ್ಲಿ ಒಂದಿಟ್ಟು ಜಾಗ ಸರಿ ಇಲ್ಲ, ಅದಕ್ಕೆ ನಾವು ಹೊಂಟಿದ್ದೀವಿ.
ರೀಚ್ ಆದ್ವಿ ದಂಡಿ ದುರ್ಗಮ್ಮ ಇಲ್ಲಿ ಅದ ನೋಡ್ರಿ, ಎಲ್ಲಾರು ನೋಡ್ರಿ.
ಹಲೋ ಅಕ್ಕಗಳ, ಇದೇ ದಂಡಿ ದುರ್ಗಮ್ಮ ಗುಡಿ.
ಇಲ್ಲಿ ಕಾಣ್ತೈತ್ ನೋಡ್ರಿ, ಇಲ್ಲೇ ಇದೆ ಎಲ್ಲಾರು.
ಅಲ್ಲೇ ಈಗ ರೀಚ್ ಆದ್ವಿ. ಇದೇ ನಮ್ ದಂಡಿ ದುರ್ಗಮ್ಮ
ಹಾ ಈಗ ಹೋಗಿ ನಿಮ್ಗೆ ತೋರಿಸ್ತೀನಿ ನೋಡಿ ಬನ್ನಿ.
ಹೆಂಗಿದೆ ಅಂತ ನೋಡ್ಬಿಟ್ಟು ಹೇಳ್ರಿ.
ಹೊಂಟೀವಿ ಈಗ ಎಲ್ಲಾ ಹುಡುಗರು.
ಏ ಜಾಕ ಮಾಡ್ರಿಲ್ಲೋ ಮಾರ ಹುಟ್ರು.
ಚಪ್ಪಲ್ ಬಿಡ್ರಿಪ್ಪ ಹುಡುಗರ,
ಏ ದಂಡಿ ದುರ್ಗಮ್ಮ ಕರೆಕ್ಟ್ ತೋರ್ಸು.
ಚಪ್ಪಲ್ ಬಿಡೇರಿ. ಇಲ್ಲೇ ಐತ್ ನೋಡ್ರಿ ನಮ್ ದಂಡಿ ದುರ್ಗಮ್ಮ. ಹೋಗ್ತಾ ಇದೀವಿ ಈಗ, ಬರ್ಲಿ. ಹ್ಮ್ ಏಯ್
ಹಲೋ ಅಕ್ಕಗಳ, ಇದೆ ನಮ್ ದುರ್ಗಮ್ಮ ಹೆಂಗಿದೆ?
ಹಾಕೊಂಡ್ ಹೋದಿಲ್ಲ.
ಇದೆ ನಮ್ ದಂಡಿ ದುರ್ಗಮ್ಮ ಜಾತ್ರೆ. ಇದು ದೊಡ್ಡ ಜಾತ್ರೆ ಆಗತ್ತೆ. ಇದು ನಾಲ್ಕು ಸಮುದ್ರ ದಂಡಿ ದುರ್ಗಮ್ಮ ಅಂತ ಅಂದ್ರೆ ಯಾರ್ ಬೇಕಾದ್ರೂ ಹೇಳ್ತಾರೆ.
ಇದು ರೋಣದ ದಾರಿ ಅಂತ ಬರ್ತದೆ. ನೀವು ಬಂದು ಅಲ್ಲೊಂದು ದೊಡ್ಡ ಬೇವಿನ ಗಿಡ ಕಾಣುತ್ತದೆ, ಅದ್ರ ಮಗ್ಲನೇ ಇರುತ್ತದೆ. ನೀವು ಸತ ನೋಡಿ,
ಹೆಂಗಿದೆ ಅಂತ ಹೇಳಿ.
ಎಲ್ಲ ದೊಡ್ಡದಾಗಿದೆ. ಜಾತ್ರೆಯನ್ನು ನಡ್ತೈತ್ರಿ, ಬ್ಯಾಟಿನ ಹಾಕ್ತಾರೆ, ಜನ ಬ್ಯಾಟಿ ಆಗ್ತಾ ಇದ್ದಾರೆ.
ಹಾ,
ಆದ್ರೂ ಒಂದಿಟ್ಟು
ಈಗ ಇಲ್ಲಿ ಒಂದ್ ಸ್ವಲ್ಪ ನಮ್ಮ ಹುಡುಗರು ಕುಂದಿರ್ತಾರ ಅಂದಾರ, ಕುಂದಿರ್ತಾರ. ನಾನು ಕುಂತು ಒಂದ್ ಸ್ವಲ್ಪ ಹೋಗ್ತೀವಿ ಅಷ್ಟೇ. ನಮ್ದು ಬ್ಲಾಗ್ಸ್ ಮುಂದ್ ಹೋಗ್ತೀವಿ.
ಈಗ ನಮ್ಗೆ ಟ್ಯಾಮು ಇಲ್ಲ ಇಲ್ಲೋ ಯಾಕ ಯಾಕಂದ್ರೆ ನಾವು ಈಗ ರೀಲ್ಸ್ ಮಾಡಕ್ ಹೋಗ್ಲೇಬೇಕು. ಯಾಕಂದ್ರೆ ಒಂದ್ ದಿವ್ಸ ಯೂಟ್ಯೂಬ್ ಚಾನೆಲ್ಗೆ ಹಾಕಕ್ ಬಿಟ್ವಿ ಅಂದ್ರೆ ಒಂದಿಲ್ಲ ಒಂದು
ಬಂದೇ ಬರ್ತವೆ.
ಒಂದಿಲ್ಲ ಒಂದು ಹೋಗೇ ಹೋಗ್ತದೆ.
ಬರ್ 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 ಬರ್.
ಅದಕ್ಕೆ ಈಗ ನಮ್ಮ ಶರಣು ಅನ್ನೋರು ಹೇಳ್ತಾ ಇದ್ದಾರೆ.
ಈಗ ಒಂದ್ ಒಂದ್ ಏನ್ರ ವಿಡಿಯೋ ಹಾಕ್ಲಿಲ್ಲ ಅಂದ್ರ ನಮ್ಗ್ ವಿಡಿಯೋನ ವೈರಲ್ ಆಗಲ್ಲ.
ಅದಕ್ಕೆ ನಾವು ದಯವಿಟ್ಟು ಹೋಗ್ಬೇಕಂತ ಅವರು ವಿನಂತಿ ಕೊಟ್ಟಿದ್ದಾರೆ.
ಅದಕ್ಕೆ ದಿವ್ಸ ಒಂದೊಂದು ವಿಡಿಯೋ ಹಾಕ್ತಿವಿ ನಾವು. ಈಗ ಸಾಮಾಡಿ ಕಾಟ ಸೀದಾ ನಮ್ಮ ಊರಿಗೆ ಹೊಂಟಿದೀವಿ ನಾಲ್ಕು ಸಮುದ್ರಕ್ಕ.
ಹೊಂಟಿದೀವಿ.
ಇಲ್ಲಿ ನಿಂತ್ರ ಬಾಳ ಏನಾಗಲ್ಲ, ಒಂದ್ ಅರ್ಧ ಕಿಲೋಮೀಟರ್ ಆಗುತ್ತೆ.
ಎಲ್ಲ ಹೆಂಗ್ ಬೇಕಂತ ಹೇಳ್ಬಿಟ್ರಿ
ನಡ್ಕೊಂತ ಬಂದೀವಿ, ಹೋಗ್ತೀವಿ ಈಗ. ಹೋಗಿ ಕಾಟ ಒಂದ್ ಲಾಗ್ ಮಾಡಿದ್ವಿ, ಈಗ ಹೊಂಟಿವಿ.
ಹೆಂಗ್.